ಮನೆಯ ಮುಖ್ಯ ದ್ವಾರದಲ್ಲಿ ಈ ವಸ್ತುಗಳನ್ನು ಇರಿಸಿದ್ರೆ ತಾಯಿ ಮಹಾಲಕ್ಷ್ಮಿಯ ಆಶೀರ್ವಾದ ಸಂಪೂರ್ಣವಾಗಿ ನಮ್ಮ ಮೇಲೆ ಇರುತ್ತೆ. ಹಾಗೆ ತಾಯಿ ಮಹಾಲಕ್ಷ್ಮಿ ಸದಾ ಸುಖಿಯಾಗಿ ಸ್ಥಿರವಾಗಿ ಮನೆಯಲ್ಲಿ ನೆಲೆಸ್ತಾಳಂತೆ. ಹಾಗಿದ್ರೆ ಯಾವ ವಸ್ತುಗಳನ್ನು ನಾವು ಮನೆಯ ಮುಖ್ಯ ದ್ವಾರದಲ್ಲಿ ಇರಿಸಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮನೆಯ ಮುಖ್ಯ ದ್ವಾರವಂದರೆ ಮುಖ್ಯವಾಗಿ ದೇವಾನುದೇವತೆಗಳು ಆಗಮಿಸುವಂತಹ ಸ್ಥಳ ಅದು. ವಾಸ್ತುಶಾಸ್ತ್ರದಲ್ಲಿ ಮನೆಯ ಮುಖ್ಯ ಬಾಗಿಲಿಗೆ ಅಂದರೆ ಮುಖ್ಯ ದ್ವಾರಕ್ಕೆ ವಿಶೇಷ ಸ್ಥಾನಮಾನವಿದೆ. ಏಕೆಂದರೆ ಮನೆಯನ್ನು ಪ್ರವೇಶ ಮಾಡುವುದಕ್ಕೆ ಇರುವುದೇ ಈ ಒಂದು ಮುಖ್ಯ ದ್ವಾರವಾಗಿದೆ. ಅಂಥದ್ರಲ್ಲಿ ಈ ಮುಖ್ಯ ದ್ವಾರದಲ್ಲಿ ಕೆಲವೊಂದು ವಸ್ತುಗಳನ್ನು ನಾವು ಇರಿಸಬೇಕಾಗುತ್ತೆ. ಈ ವಸ್ತುಗಳನ್ನು ಮನೆಯ ಮುಖ್ಯ ದ್ವಾರದಲ್ಲಿ ನಾವು ಇರಿಸ್ಕೊಂಡ್ರೆ ಸದಾ ಮನೆಯಲ್ಲಿ ನೆಮ್ಮದಿ, ಸಂತೋಷ, ಸಮೃದ್ಧಿ ಇರುತ್ತೆ. ಹಾಗೆ ತಾಯಿ ಮಹಾಲಕ್ಷ್ಮಿಯ ಆಶೀರ್ವಾದವನ್ನು ಸಂಪೂರ್ಣವಾಗಿ ಪಡೆಯಬಹುದು. ಇದರಿಂದಾಗಿ ಯಾವುದೇ ಆರ್ಥಿಕ ಸಮಸ್ಯೆಗಳು ನಮ್ಮ ಮನೆಗೆ ಬರೋದಿಲ್ಲ. ಹಾಗೆ ಸಾಲ ಬಾಧೆಗಳು, ಆರ್ಥಿಕ ಮುಗ್ಗಟ್ಟು ನಮ್ಮನ್ನು ಕಾಡೋದಿಲ್ಲ. ಆ ವಸ್ತುಗಳನ್ನು ಇರಿಸೋದ್ರಿಂದ ತುಂಬಾ ಶುಭಕರ ಅಂತ ಹೇಳಲಾಗುತ್ತೆ. ಹಾಗಿದ್ರೆ ಆ ವಸ್ತುಗಳು ಯಾವುವು ಅಂತ ಈಗ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಮನೆಯ ಮುಖ್ಯ ದ್ವಾರದಲ್ಲಿ ನಾವು ಸ್ವಸ್ತಿಕ್ ಚಿಹ್ನೆಯನ್ನು ಇರಿಸಬೇಕಾಗುತ್ತೆ. ಈಗ ಸ್ವಸ್ತಿಕ್ ಚಿಹ್ನೆಗಳು ಎಲ್ಲ ಕಡೆ ಲಭ್ಯ ಇರುತ್ತೆ. ಅಂತಹ ಸ್ವಸ್ತಿಕ್ ಚಿಹ್ನೆಗಳನ್ನು ನಾವು ಎರಡೂ ಕಡೆ ಬಾಗಿಲಿನ ಮೇಲೆ ಇರಿಸ್ಕೊಳ್ಬೇಕಾಗುತ್ತೆ. ಇಲ್ಲ ಅಂದರೆ ನಾವು ಅಷ್ಟಗಂಧದಿಂದ ಅಥವಾ ಕುಂಕುಮದಿಂದ ಅಥವಾ ಅರಿಶಿನದಿಂದ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಬಹುದು. ಇದರಿಂದ ಮನೆಯ ಒಂದು ಸಕಾರಾತ್ಮಕ ಶಕ್ತಿ ಹೆಚ್ಚುತ್ತೆ. ಅದಷ್ಟೇ ಅಲ್ಲದೆ ಮನೆಯಲ್ಲಿನ ಪ್ರತಿಯೊಬ್ಬರು ಆರೋಗ್ಯವಾಗಿ ಇರ್ತಾರೆ. ಇದಷ್ಟೇ ಅಲ್ಲದೆ ಮನೆಯೊಳಗೆ ಯಾವುದೇ ಒಂದು ನಕಾರಾತ್ಮಕ ಶಕ್ತಿ ಕೂಡ ಪ್ರವೇಶ ಆಗೋದಿಲ್ಲ. ಮನೆಯ ಮುಖ್ಯ ದ್ವಾರದ ಮೇಲೆ ನಾವು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದ್ರೆ ಯಾವುದೇ ಒಂದು ದೋಷ ಇದ್ದರೂ, ಅಂದರೆ ವಾಸ್ತು ದೋಷ ಇದ್ದರೂ ಅದು ದೂರ ಆಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಎರಡನೇದಾಗಿ ಕವಡೆಗಳು. ಕವಡೆಗಳು ಲಕ್ಷ್ಮೀ ದೇವಿಯ ಸಂಕೇತ ಅಂತ ಹೇಳಲಾಗುತ್ತೆ. ಕವಡೆಗಳಲ್ಲಿ ಸಾಕಷ್ಟು ಪ್ರಕಾರಗಳಿವೆ. ಅದರಲ್ಲಿ ನಾವು ಹಳದಿ ಬಣ್ಣದ ಕವಡೆಗಳನ್ನು ಮನೆಯ ಮುಖ್ಯ ದ್ವಾರದಲ್ಲಿ ಇರಿಸಿದ್ರೆ ತುಂಬಾ ಶುಭಕರ ಅಂತ ಹೇಳಲಾಗುತ್ತೆ. ಆದ್ದರಿಂದ ಮನೆಯ ಮುಖ್ಯ ದ್ವಾರದ ಬಳಿ 9 ಅಥವಾ ಸಾಧ್ಯ ಆಗಲಿಲ್ಲ ಅಂದರೆ 5 ಕವಡೆಗಳನ್ನು ನಾವು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಮನೆಯ ಮುಖ್ಯ ದ್ವಾರದ ಮೇಲೆ ತೂಗು ಹಾಕಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಇದರಿಂದ ಮನೆಯಲ್ಲಿರೋ ನಕಾರಾತ್ಮಕ ಶಕ್ತಿ ಎಲ್ಲ ಹೊರಟು ಹೋಗುತ್ತೆ ಮತ್ತು ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚುತ್ತೆ. ಈ ಒಂದು ಕೆಲಸವನ್ನು ನೀವು ಶುಕ್ರವಾರದ ದಿನದಿಂದ ಮಾಡಬಹುದು. ಇಲ್ಲ ಅಂದರೆ ಹುಣ್ಣಿಮೆ ದಿನ ಅಥವಾ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆಯನ್ನು ವಿಶೇಷವಾಗಿ ಮಾಡಿದಾಗ ಕೂಡ ಮಾಡಬಹುದು. ಇನ್ನು ಮೂರನೇದಾಗಿ ಕುದುರೆ ಲಾಳವನ್ನು ತುಂಬಾ ಶುಭಕರ ಮಂಗಳಕರ ಅಂತ ಹೇಳಲಾಗುತ್ತೆ. ಈ ಒಂದು ಕುದುರೆಯ ಲಾಳವನ್ನು ಮನೆಯ ಮುಖ್ಯ ದ್ವಾರದ ಬಳಿ ಇರಿಸಿದ್ರೆ ಮನೆಗೆ ಯಾವುದೇ ದೃಷ್ಟಿ ದೋಷ ಆಗಿದ್ರೂ ದೂರ ಆಗುತ್ತೆ ಮತ್ತು ಸಂಪತ್ತು ಸಮೃದ್ಧಿ ಕೂಡ ಮನೆಯಲ್ಲಿ ಹೆಚ್ಚಾಗುತ್ತೆ ಅಂತ ಹೇಳಲಾಗುತ್ತೆ. ಈ ಒಂದು ಕುದುರೆಯ ಲಾಳಕ್ಕೆ ತುಂಬಾ ಮಹತ್ವ ಇದ್ದು ನೀವಿದನ್ನು ಹೊಸ್ತಿಲ್ ಮೇಲೆ ಆದರೂ ಹಾಕಬಹುದು, ಇಲ್ಲ ಅಂದರೆ ಮನೆಯ ಮುಖ್ಯ ದ್ವಾರದ ಬಳಿ ನಿಮಗೆ ಅನುಕೂಲ ಆದ ಸ್ಥಳದಲ್ಲಿ ಸಹ ಇದನ್ನು ಇರಿಸಬಹುದು. ಇನ್ನು ನಾಲ್ಕನೇದಾಗಿ ಶ್ರೀಯಂತ್ರ ಏನಾದರೂ ಮನೆಯಲ್ಲಿ ಇದ್ದರೆ ಅದನ್ನು ಕೂಡ ನೀವು ಮುಖ್ಯ ದ್ವಾರದ ಬಳಿ ಸ್ಥಾಪಿಸಬಹುದು. ಮುಖ್ಯ ದ್ವಾರದಲ್ಲಿ ನಾವು ಒಳಗಡೆ ಪ್ರವೇಶ ಆಗುವಂತಹ ಸ್ಥಳದ ಮೇಲೆ ಅಂದರೆ ಬಾಗಿಲಿನ ಮೇಲ್ಭಾಗದಲ್ಲಿ ನೀವು ಈ ಒಂದು ಶ್ರೀ ಯಂತ್ರವನ್ನು ಹಾಕಬಹುದು. ಇದರಿಂದ ಕೂಡ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚುತ್ತೆ ಮತ್ತು ನಕಾರಾತ್ಮಕ ಶಕ್ತಿ ಕೂಡ ದೂರ ಆಗುತ್ತೆ. ಮನೆಯಲ್ಲಿ ಎಂಥದ್ದೇ ಕಷ್ಟ ಇರಲಿ ಅದು ಕೂಡ ದೂರ ಆಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಲಕ್ಷ್ಮೀ ಪಾದಗಳು. ಈ ಲಕ್ಷ್ಮೀ ಪಾದಗಳನ್ನು ಮನೆಯ ಮುಖ್ಯ ದ್ವಾರದ ಬಳಿ ಇರಿಸುವುದು ತುಂಬಾ ಶುಭಕರ ಅಂತ ಹೇಳಲಾಗುತ್ತೆ. ಮನೆಯ ಒಳಗೆ ಪ್ರವೇಶ ಆಗುವಂತಹ ಲಕ್ಷ್ಮೀ ಪಾದಗಳನ್ನು ಹೊಸ್ತಿಲ ಮೇಲೆ ಇರಿಸುವುದರಿಂದ ತುಂಬಾ ಶುಭಕರ ಅಂತ ಹೇಳಲಾಗುತ್ತೆ. ಇದರಿಂದ ಲಕ್ಷ್ಮೀ ದೇವಿ ಆಕರ್ಷಿತ ಆಗ್ತಾರೆ ಅಂತ ಹೇಳಲಾಗುತ್ತೆ. ಅಷ್ಟೇ ಅಲ್ಲದೆ ಮನೆಯ ಒಳಗೆ ಯಾವುದೇ ದುಷ್ಟ ಶಕ್ತಿಗಳು ಅಥವಾ ನಕಾರಾತ್ಮಕ ಶಕ್ತಿಗಳು ಕೂಡ ಬರೋದಿಲ್ಲ. ಹೀಗಾಗಿ ಲಕ್ಷ್ಮೀ ಪಾದಗಳನ್ನು ಮನೆಯ ಮುಖ್ಯ ದ್ವಾರದ ಬಳಿ ಇರಿಸಿದ್ರೆ ತುಂಬಾ ಮಂಗಳಕರ ಅಂತ ಹೇಳಲಾಗುತ್ತೆ. ಮತ್ತು ಇದಷ್ಟೇ ಅಲ್ಲದೆ ಮನೆಯ ಮುಖ್ಯ ದ್ವಾರದ ಬಳಿ ತುಳಸಿ ಇಡುವುದನ್ನು ಮರಿಬೇಡಿ. ಒಂದು ತುಳಸಿ ಗಿಡವನ್ನು ನೀವು ಮನೆಯ ಮುಂದೆ ಬಲಭಾಗದಲ್ಲಿ ಇಟ್ಟರೆ ಮನೆಯಲ್ಲಿ ಯಾವುದೇ ನಕಾರಾತ್ಮಕ ಶಕ್ತಿ ಪ್ರವೇಶ ಆಗುವುದಿಲ್ಲ. ಅದಷ್ಟೇ ಅಲ್ಲದೆ ಮನೆಯಲ್ಲಿ ಯಾರಿಗಾದರೂ ಆರೋಗ್ಯದ ತೊಂದರೆ ಅಥವಾ ಆರೋಗ್ಯದಲ್ಲಿ ದುಷ್ಪರಿಣಾಮಗಳು ಬೀರ್ತಾ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಅದರಲ್ಲೂ ತುಳಸಿ ಗಿಡದ ಮುಂದೆ ಸಂಜೆ ಗೋಧೂಳಿ ಲಗ್ನದಲ್ಲಿ ಒಂದು ದೀಪವನ್ನು ಹಚ್ಚಿ ಇಡೋದ್ರಿಂದ ಕೂಡ ತುಂಬಾ ಮಂಗಳಕರ ಅಂತ ಹೇಳಲಾಗುತ್ತೆ. ಮನೆಯಲ್ಲಿ ಸಂಜೆ ಕಾಲ ಅಂದರೆ ಸೂರ್ಯ ಇನ್ನು ಅಸ್ತ ಆಗುವ ಮುನ್ನ ಒಂದು ದೀಪವನ್ನು ಹಚ್ಚಬೇಕು. ಈ ಒಂದು ಕೆಲಸವನ್ನು ಪ್ರತಿಯೊಬ್ಬರು ಮಾಡ್ತಾರೆ, ಆದರೆ ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚೋರು ಕಮ್ಮಿ. ಹೀಗಾಗಿ ನಿಮಗೆ ಸಾಧ್ಯ ಆದ ಎಣ್ಣೆಯಿಂದ ನೀವು ತುಳಸಿ ಗಿಡದ ಮುಂದೆ ಒಂದು ದೀಪವನ್ನು ಹಚ್ಚಿ, ನಂತರ ಊದುಬತ್ತಿಗಳನ್ನು ಬೆಳಗುವಾಗ ಒಂದು ಊದುಬತ್ತಿಯನ್ನು ನೀವು ಒಳಗಡೆ ಇರಿಸಿ, ಅಂದರೆ ದೇವರ ಮನೆಯ ಮುಂದೆ ಇರಿಸಿ, ಇನ್ನೊಂದು ಊದುಬತ್ತಿಯನ್ನು ತುಳಸಿ ಗಿಡದ ಮುಂದೆ ಒಂದು ದೀಪವನ್ನು ಹಚ್ಚಿ ಅಲ್ಲಿ ಇರಿಸಿ. ಹೀಗೆ ಮಾಡೋದ್ರಿಂದ ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿಗಳು ದೂರ ಆಗಿ ಸಕಾರಾತ್ಮಕ ಶಕ್ತಿಗಳು ಹೆಚ್ಚುತ್ತೆ. ಮನೆಯಲ್ಲಿ ಆರ್ಥಿಕ ಸಮೃದ್ಧಿ, ಹಣಕಾಸಿನ ಸಮೃದ್ಧಿ ಆಗುತ್ತೆ ಅಂತ ಹೇಳಬಹುದು. ಸ್ನೇಹಿತರೆ, ಈ ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ ಅನ್ಕೋತೀನಿ. ವಿಡಿಯೋ ಹೆಲ್ಪ್ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್.